ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಗಣರಾಜ್ಯೋತ್ಸವದ ದಿನದ ಪೂರ್ವಭಾವಿ ಸಭೆ ತಾಳಿಕೋಟೆ ಪಟ್ಟಣದ ಕನ್ನಡ ಶಾಲೆ ಆವರಣದಲ್ಲಿ ಜನವರಿ ಇಪ್ಪತ್ತಾರರಂದು ಬೆಳಗ್ಗೆ ನಡೆಯಲಿರುವ ಗಣರಾಜ್ಯೋತ್ಸವ ದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಲು ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ತಾಲೂಕು ಮಟ್ಟದ ಪದಾಧಿಕಾರಿಗಳ ಹಾಗೂ ಪಟ್ಟಣದ ಗಣ್ಯರ ಸಭೆಯಲ್ಲಿ ನಿರ್ಧರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಹಬ್ಬಗಳು ಹಾಗೂ ಮಹಾತ್ಮರ ಜಯಂತಿಗಳ ಆಚರಣೆಯಲ್ಲಿ ಯಾವುದೇ ರೀತಿಯ ಲೋಪ ಆಗದಂತೆ ನೋಡಿಕೊಳ್ಳಲು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ಹಾಜರಿದ್ದ ಮುಖಂಡ ಪ್ರಭುಗೌಡ ಮರ್ದಕಲ್, ನ್ಯಾಯವಾದಿ ಗಂಗಾಧರ ಕಸ್ತೂರಿ, ಎಂಜೆ ಪಾಟೀಲ್, ಮಾಸಿಂ ಸಾಬ್ ಕೆಂಬಾವಿ, ರೋಷನ್ ಡೋಣಿ ಹಾಗೂ ಇರಾಜ್ ಸರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ, ಕೊಪ್ಪದ ಕರವೇ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜೈ ಭೀಮ್ ಮುತ್ತಗಿ ಕಾರ್ಯಕ್ರಮದ ಯಶಸ್ವಿಗೆ ಕೆಲವು ಸಲಹೆ ಸೂಚನೆಗಳನ್ನ ನೀಡಿದ್ರು. ಸಭೆಯಲ್ಲಿ ಕಾರ್ಯಕ್ರಮದ ವಿವಿಧ ಜವಾಬ್ದಾರಿಗಳನ್ನ ವಹಿಸಿಕೊಡಲಾಯಿತು. ಪೂರ್ವಭಾವಿ ಸಭೆಯಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ವಸಂತ್ ಪವರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಆರ್ಬಿ ದಮ್ನೂರ್ಮಠ್, ಇಸಿಒ ಸುರೇಶ್ ಹಿರೇಮಠ್, ಸಿಆರ್ಸಿ ರಾಜು ವಿಜಯಪುರ, ಶಿರಸ್ತೇದಾರ ಜೈನಪುರ್, ಎಎಸ್ಐ ಡಿಎಚ್ ಬಾಗೇವಾಡಿ ಒಳಗೊಂಡು ಸರ್ವ ಸಮಾಜದ ಮುಖಂಡರು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಗಳ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ನಜೀರ್ ಚೋರಗಸ್ತಿ, ಡಿಎಂಎಸ್ ನ್ಯೂಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಧ್ವಜಸ್ತಂಭ ಸುತ್ತುವಿಕೆ ಮೇಲ್ವಿಚಾರಣೆ ಮತ್ತು ಸ್ವಚ್ಛತೆ ಉಸ್ತುವಾರಿ ವಿಶ್ವನಾಥ್ ಪಾಟೀಲ್.
ಜನವರಿ ಇಪ್ಪತ್ತಾರು ಮೀಟಿಂಗ್ದಾಗ ಆಮೇಲೆ ಹಾಕ್ತೀನಿ ಸರ್.
ಆಮೇಲೆ ಶಾಂತಗೌಡ ಮಂಗ್ಯಾರ್.
ಜನವರಿ ಇಪ್ಪತ್ತಾರು ಮೀಟಿಂಗ್ದಾಗ ಆಮೇಲೆ ಹಾಕ್ತೀನಿ ಸರ್.
ಅವ್ರ ಜೊತೆ ಜೊತೆ ಈಗ ಜೊತೆ ಈ ಸತಿ ಹೊಸ ಬಂದು ಎರಡು ಹಾಕಿ ಸರ್ ಅವ್ರ ಜೊತೆ ಕಂಡು ಬಂದವ. ಒಂದ್ ಸ್ವಲ್ಪ ಇಲ್ಲಿ ಈಗ ನಮ್ಮ ಮುನ್ಸಿಪಾಲಿಟಿಯಿಂದ ಟೀಚರ್ಸ್ ಚಲೋ ಅದ. ಮುಂದೆ ಅದನ್ನ ನಾವು ಮತ್ತೆ ಮೀಟಿಂಗ್ ಅದು ಸ್ವಲ್ಪ ನಮ್ಮ ಶಾಲೆಗೆ ನಮ್ಮ ಮಕ್ಕಳನ್ನ ಕಳ್ಸಕ್ ವಿನಂತಿನೂ ಮಾಡ್ಕೋತೀವಿ. ಆದ್ರೆ ನಮಗೆ ಏನ್ ಸಮಸ್ಯೆ ಕಾಡಕತ್ತಪ್ಪ ಅಂದ್ರ, ಈ ಸುಂದರವಾದ ಕಟ್ಟಡದ ಮತ್ತೆ ಕಿಡಿಗಳಿಂದ ಹಾಳಾಗಬಾರ್ದು ಅಂತೇಳಿ ನಮಗೊಂದು ಹೈಮಾಸ್ ಲೈಟಿನ ಮಾತ್ರ ಇಲ್ಲಿ ಅವಶ್ಯಕತೆ ಅದ. ಪ್ರತಿ ಮೀಟಿಂಗ್ ನಾವು ಇಡಾಕತ್ತೀವಿ ಸರ್. ದಯವಿಟ್ಟು ಆ ಮಾನ್ಯ ತಹಸೀಲ್ದಾರ್ ಮೇಡಮ್ ಪರವಾಗಿ ಮನವಿ ಮಾಡ್ಕೋತೀನಿ ನಾನು.
ನೀವು ನೋಡ್ರಿ, ಹೈಮಾಸ್ ಆ ಕಡೆ
ಇಲ್ಲಿ ಒಂದು ಹೈಮಾಸ್ ಮಾಡ್ಕೊಡ್ರಿ.
ನೀವು ನೋಡ್ರಿ ರಾಜು ಅವ್ರೆ, ಓ ರಾಜು ಅವ್ರೆ, ಮೊದಲ ಬಿ ಆಫೀಸ್ ಮಾಡ್ರಿ.
ಹೇಳ್ಬೇಕು.
ರಾಷ್ಟ್ರಗೀತೆಯನ್ನ ಯು ಜಿ ಎಂ ಪಿ ಎಸ್ ಶಾಲಾ ಮಕ್ಕಳಿಂದ ಆ, ಆಡಿಸಲಾಗಿತ್ತು. ಈ ಒಂದು ಆ, ಕ್ರಮವನ್ನ ಮುಖ್ಯ ಗುರುಗಳು U G M P S Talikote ವಹಿಸಲಾಗಿತ್ತು. ನಾಡಗೀತೆಯನ್ನ ಆರ್ ಎಂ ಎಸ್ ಪ್ರೌಢಶಾಲೆ ತಾಳಿಕೋಟೆ ಶಾಲಾ ಮಕ್ಕಳಿಂದ ಈ ಒಂದು ಕ್ರಮವನ್ನ ಮುಖ್ಯ ಗುರುಗಳು ಆರ್ ಎಂ ಎಸ್ ಪ್ರೌಢಶಾಲೆ ತಾಳಿಕೋಟೆ ವಹಿಸಲಾಗಿತ್ತು. ಧ್ವಜಸ್ತಂಭ ಅಲಂಕಾರ ಮಾಡುವುದು ಶ್ರೀ ಫಾರೂಕ್ ಗಟ್ನೂರ್ ಚಿತ್ರಕಲಾ ಶಿಕ್ಷಕರು ಹಾಗೂ ತಂಡ ಶ್ರೀ ಎಸ್ ಎಸ್ ಪಾಟೀಲ್ ಪ್ರೌಢಶಾಲೆ ತಾಳಿಕೋಟೆ ಇವರಿಗೆ ವಹಿಸಲಾಗಿತ್ತು. ಇದರ ಒಂದು ಕ್ರಮವನ್ನ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಹಿಸಲಾಗಿತ್ತು. ಧ್ವಜಸ್ತಂಭ ಮೇಲ್ವಿಚಾರಣೆ ಸ್ವಚ್ಛತೆ ಉಸ್ತುವಾರಿಯನ್ನ ಶ್ರೀ ವಿಶ್ವನಾಥ್ ಪಾಟೀಲ್, ದೈಹಿಕ ಶಿಕ್ಷಕರು, ವಿಪಿಎಂ ವಿದ್ಯಾಸಂಸ್ಥೆ ತಾಲೂಕು ಹಾಗೂ
ಡಿಪಾರ್ಟ್ಮೆಂಟಿಗೂ ಕಳಿಸಿರ್ತೀವಿ. ಈಗ ಅವರಿಗೆ ಅದು ತಿಳುವಳಿಕೆ ಇರ್ಬೇಕು. ಒಂದ್ ನೋಟಿಸು, ಎರಡ್ ನೋಟಿಸು, ಮೂರ್ ನೋಟಿಸ್ ಆಯ್ತಾ? ಹೆಚ್ಚಿನ ನೋಟಿಸ್ ಅವರು ತಗೊಳತ್ತಿದ್ರೆ ಅವ್ರ ಸರ್ವಿಸ್ ಸಿಗೋದು ಒಳ್ಳೇದಲ್ಲ. ಇವತ್ತಾದ್ರೂ ಯಾರು ಬಂದಿಲ್ಲ, ಅವ್ರಿಗೆ ನಾವು ನೋಟಿಸ್ ಕಳಿಸ್ತೀವಿ. ಆ ಇನ್ನು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ, ಎಲ್ಲಾರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ಒಂದು ಅದ್ದೂರಿ. ಹಾ, ಪಂಚಾಯತಿಯಿಂದ ಅವ್ರೇನೋ ಮೀಟಿಂಗ್ ಐತಿ, ಇನ್ನ ಬರಕತ್ತಾರಂತ ಏನೋ ಅಂದ್ರು ಮೇಡಮ್. ಬಟ್ ಅದಕ್ಕೂ ನಾನೇನು ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಏನು ಯಾವುದೇ ಅಂದ್ರು ಇದು ರಾಷ್ಟ್ರೀಯ ಹಬ್ಬದ ಪೂರ್ವಭಾವಿ ಸಭೆ ಅಂದ್ರೆ ಎಲ್ಲರೂ ಬರ್ಬೇಕು, ಎಲ್ಲರೂ ಭಾಗವಹಿಸಿ ಇದನ್ನೊಂದು.
ಕುರಿತಾಗಿ ನಾನು ಚಿಕ್ಕ ವರದಿಯನ್ನ ವಾಚನ ಮಾಡ್ತಾ ಇದ್ದೇನೆ. ರಾಷ್ಟ್ರಗೀತೆಯನ್ನ ಎಂ ಜಿ ಎಸ್ ಶಾಲೆ ತಾಳಿಕೋಟೆಯವರಿಗೆ ವಹಿಸಲಾಗಿದೆ. ನಾಡಗೀತೆಯನ್ನ R M S S Talikote. ಧ್ವಜಸ್ತಂಭ ಅಲಂಕಾರ ಶ್ರೀ ಫಾರೂಕ್ ಗಟ್ಕೋಡ್ ಸರ್ ಅವರಿಗೆ, ಧ್ವಜಸ್ತಂಭ ಉಸ್ತುವಾರಿ ವಿಶ್ವನಾಥ್ ಪಾಟೀಲ್, ಭಜಂತ್ರಿ ಸರ್, ಮಾಳಿಂಗ ಪೂಜಾರಿ ಈ ಗುರುಗಳಿಗೆ ವಹಿಸಲಾಗಿದೆ. ಪಥಸಂಚಲನ ಉಸ್ತುವಾರಿಯನ್ನ ಎಂ ಎಸ್ ರಾಘವನ್ ಸರ್ ಹಾಗೂ ರಾಘವೇಂದ್ರ ಮಿಸ್ಕಿನ್ ಸರ್ ಇವರು ಜಂಟಿಯಾಗಿ ನೀಡಲಾಗಿದೆ. ಬ್ಯಾನರ್ ವ್ಯವಸ್ಥೆಯನ್ನ K K R T C ತಾಳಿಕೋಟೆಯವರಿಗೆ, ಕೆಂಪಮಣ್ಣು ಮತ್ತು ಸುಣ್ಣದ ಗೆರೆ ವ್ಯವಸ್ಥೆಯನ್ನ ಪಿ ಡಬ್ಲ್ಯೂ ಡಿ ಸಿಬ್ಬಂದಿ ಇವರಿಗೆ ವಹಿಸಲಾಗಿದೆ. ವೇದಿಕೆ ನಿರ್ಮಾಣ ಕಾರ್ಯವನ್ನ ಡಿಎಂಸಿ ತಾಳಿಕೋಟೆ ಹಾಗೂ ತಾಲೂಕ್ ಪಂಚಾಯತ್ ಇವರಿಗೆ ಜಂಟಿಯಾಗಿ ವಹಿಸಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರೋತ್ಸಾಹಧನವನ್ನ ಶ್ರೀ ಪ್ರಭುಗೌಡ ಮದರ್ಕರ್ ಮಾಜಿ ಪುರಸಭಾ ಸದಸ್ಯರು ಇವರಿಗೆ ಕೊಡ್ತೀನಿ ಅಂತ ಈ ಸಭೆಗೆ ವಾಗ್ದಾನ ನೀಡಿದ್ದಾರೆ. ಹಾಗೆ ಆಮಂತ್ರಣ ಪತ್ರಿಕೆಯನ್ನ ಎಪಿಎಂಸಿ ಅವರಿಗೆ ವಹಿಸಲಾಗಿದೆ. ಕುಡಿಯ ನೀರಿನ ವ್ಯವಸ್ಥೆಯನ್ನ ಮಹಬೂಬ್ ಚೌರಸ್ತಿ ಮಾಜಿ ಪುರಸಭಾ ಅಧ್ಯಕ್ಷರು ಇವರಿಗೆ ಕೂಡ ವಹಿಸಲಾಗಿದೆ. ಅಲ್ಪೋಪಹಾರ ವ್ಯವಸ್ಥೆಯನ್ನ ಬಿಸಿಎಂ ಹಾಗೂ ಸಮಾಜ ಕಲ್ಯಾಣ ಜಂಟಿಯಾಗಿ ನೀಡಲಾಗಿದೆ. ಅಲ್ಪೋಪಹಾರ ವ್ಯವಸ್ಥೆಯನ್ನ ಸನ್ಮಾನ ಕಾರ್ಯಕ್ರಮದಲ್ಲಿ ಮೂರು ಜನ ಪ್ರ- ಪ್ರಾಥಮಿಕ ಶಾಲಾ ಮಕ್ಕಳು, ಮೂರು ಜನ ಪ್ರೌಢಶಾಲಾ ಮಕ್ಕಳು ಸಂವಿಧಾನ ದಿನಾಚರಣೆ ಚಿತ್ರಕಲಾ ಸ್ಪರ್ಧೆಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಅದ್ರ ಜೊತೆಗೆ ಒಂದು ಶಾಲಾ ಬಾಲಕಿ ಪೋಲ್ವಾಲ್ಟ್ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟದ ಆ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಆ- ಆಕೆ ಕೂಡ ಸನ್ಮಾನ ಇದೆ. ಹಾಗೆ ರಾಜ್ಯ ಮಟ್ಟದ ಆದರ್ಶ ಶಿಕ್ಷಕಿ ಅಂತ ಶ್ರೀಮತಿ ಮಡಿವಾಳಮ್ಮ ನಾಡಗೌಡ್, ಎಸ್ ಪಿ ಎಸ್ ಬಳಗಾನೂರು, ಈ ಶಿಕ್ಷಕರಿಗೆ ಕೂಡ ಸನ್ಮಾನ ಇರ್ತದೆ. ಹಾಗೆ ಪಥಸಂಚಲನದಲ್ಲಿ ಭಾಗವಹಿಸುವ ಪ್ರತಿ ತಂಡಕ್ಕೆ ಹತ್ತತ್ತು ಪ್ರಶಸ್ತಿ ಪತ್ರವನ್ನು ನೀಡಲಾಗುವುದು. ಹಾಗೂ ನಲವತ್ತೈದು ಕೆಜಿ ನಲವತ್ತೆಂಟು ಕೆಜಿ ಒಳಗಿನ ಬಾಕ್ಸಿಂಗ್ ಕ್ರೀಡಾಪಟುವಾದಂತಹ ಪೀತಾಂಬರ್ ಸಿಂಗ್ ರಜಪೂತ್, ಎಸ್ ಕೆ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಈ ವಿದ್ಯಾರ್ಥಿ ಕೂಡ ಸನ್ಮಾನ ಇದೆ. ಇದರ ಜೊತೆಗೆ ವಿಪಿಎಂ ಶಾಲೆ ಬ್ಯಾಂಡ್ ಸೆಟ್ ವಿಶೇಷವಾಗಿ ಕಳೆದ ಹದಿನೈದು ವರ್ಷಗಳಿಂದ ಭಾಗವಹಿಸುತ್ತಿರುವುದಕ್ಕೆ ಅವರಿಗೆ ಒಂದು ವಿಶೇಷ ಪ್ರಶಸ್ತಿಯೊಂದಿಗೆ ಸನ್ಮಾನ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮ ನಿರೂಪಣೆಯನ್ನ ಅನಿಲ್ ಕುಮಾರ್ ಹಿರಾಸರ್ ಅವರಿಗೆ, ರಾಜು ಬಿಜಾಪುರ ಸರ್ ಅವರಿಗೆ, ಶಿವಾನಂದ ಅಂಗಡಿ ಗ್ರಾಮಾಡಳಿತ ಅಧಿಕಾರಿ ಸುವರ್ಣ ಗದಗಿನ ಮಠ ಇವರಿಗೆ ಕೂಡ ನೀಡಲಾಗಿದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಐದು ಪ್ರ- ಪ್ರೌಢಶಾಲಾ ತಂಡಗಳು ಉತ್ತಮವಾಗಿ ಆ, ಮಾಡುವಂತ ಐದು ಪ್ರೌಢಶಾಲಾ ತಂಡದ ನೀಡಲಾಗಿದೆ. ಧ್ವಜಾರೋಹಣ ಸಮಯ ಸರಿಯಾಗಿ ಬೆಳಿಗ್ಗೆ ಎಂಟು ಮೂವತ್ತು ಗಂಟೆಗೆ ಆಗುತ್ತದೆ. ಆ, ಹಾಗೂ ಈ ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆ ಆ, ಹಾಗೂ ಪಠಣ, ಸಂವಿಧಾನ ಪೀಠಿಕೆ ಪಠಣದ ಉಸ್ತುವಾರಿಯನ್ನು ಸಮಾಜ ಕಲ್ಯಾಣ ಇವರಿಗೆ ನೀಡಲಾಗಿದೆ.
ಫ್ಲೆಕ್ಸ್ ಹಾಕಿದಲ್ರಿ ಅವರು.
ಅದು ಈ ತರ ಅದ ಮತ್ತೆ ಇಲ್ಲ, ಅವ್ರು ಸರ್ ಬೇರೆ ಹೇಳ್ತಾರೆ ಸರ್.
ಹಾ, ಅದ ಅದ ಪೀಠಿಕೆನೇ ಐತದ.
ಇಲ್ಲ ಇಲ್ಲ, ಅವ್ರು ಹಂಗೆ ಹೇಳಕತ್ತಿಲ್ಲ.
ಹೋದ ವರ್ಷ ಇತ್ತು ಸರ್, ನಿಮ್ಮಲ್ಲೇ ಇರ್ತದೆ. ಎಲ್ಲಿ ನೋಡಿ ಹುಡುಕಾಡಿದ್ರು ನೀವು ಹೋದ ವರ್ಷ, ಆಚೆ ವರ್ಷ ಯಾಕೆ?
ಆಚರಣೆ ಕುರಿತು ಪೂರ್ವಭಾವಿ ಸಭೆಯನ್ನ ಆ, ಮಾಡಿದ್ದೀವಿ. ತಮ್ಮ ಸಲಹೆ ಸಹಕಾರದೊಂದಿಗೆ ನಾಳೆ ಇಪ್ಪತ್ತಾರು ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ, ಈ ಒಂದು ಪೂರ್ವ ಸಭೆ ಅಧ್ಯಕ್ಷತೆ ವಹಿಸಿದಂತ ಮಾನ್ಯ ತಹಸೀಲ್ದಾರ್ ಅವರಿಗೆ ಹಾಗೂ ಎಲ್ಲ ಅತಿಥಿ ಮಹೋದಯರಿಗೆ ಆ, ಹಾಗೂ ಎಲ್ಲ ಸಮಾಜದ ಗಣ್ಯರಿಗೆ, ಈ- ಈ ಒಂದು ಆ, ಪೂರ್ವಭಾವಿ ಸಭೆಗೆ ಭಾಗ ಸಲಹೆ ನೀಡಿದಂತ ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ, ಪತ್ರಕರ್ತ ಬಂಧುಗಳಿಗೆ ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಆ, ಧನ್ಯವಾದಗಳು ಹೇಳ್ತಾ ಈ ಒಂದು ಪೂರ್ವಭಾವಿ ಸಭೆಯನ್ನ ಇಲ್ಲೇ ಮುಗಿಸ್ತಾ ಇದ್ದೀವಿ ಸರ್. ಇಲಾಖೆಯವರು ಕೂತ್ಕೊಂಡು ಸರ್.